ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ S M Sachin. So ಈಗಿನ ಜೀವನದಾಗತ್ತು ಈ ಕಲಿಯುಗದಾಗ ಅಂತಂದ್ರೆ ಹೆಂಗಿರ್ಬೇಕಪ್ಪ ಅಂತಂತಂದ್ರೆ ನಾವು ಸೊ ಏನೋ ಒಂದು ಮಾಡ್ಬೇಕಂತ ಅನ್ಕೊಂಡಿರ್ತೀವಿ. ಅವಾಗ ಎಲ್ಲರೂ ಬರ್ತಾರ ಅಂತಾರೆ, ಏ ಅದು ನಿನ್ನ ಕೈಲಿ ಆಗಂಗಿಲ್ಲ ಬಿಡು ಅಂತಂತಿರ್ತಾರೆ. ಸೊ ಇನ್ನು ಇದು ಯಾವ ಥರ ಆತಂದ್ರೆ ಮನ್ಯಾಗ ಅಂತಲ್ಲ, ಮನ್ಯಾಗ ಆಗಿರ್ಬೋದು ಅಥವಾ ಹೊರಗಡೆ ಯಾರೋ ಆಗಿರ್ಬೋದು. ಸೊ ಸಪೋರ್ಟಾಗಿ ಒಂದು ಕೆಲ್ಸಕ್ಕೆ ಸಪೋರ್ಟಾಗಿ ಮಾಡೋರ ಒಂದು ಬಿಸ್ನೆಸ್ ಆಗಲಿ ಅಥವಾ ಒಂದು ಏನೋ ಒಂದು ಒಂದು ಆ ಊರಾಗಾಗಲಿ ಅಥವಾ ಒಂದು ಅವ್ರ ಮನ್ಯಾಗಾಗಲಿ ಯಾರೂ ಮಾಡಲ್ದಂಥದ್ದು ಒಂದು ಏನೋ ಒಂದು ಮಾಡ್ಬೇಕಂತೇಳಿ ಹೊರಟಿರ್ತಾನೆ. ಸೊ ಅವಾಗ ಎಲ್ಲರೂ ಬಂದು ಅನ್ನೋದು ಒಂದೇ ಒಂದ, ಏ ಇದು ನಿನ್ನ ಕೈಲಿ ಆಗಂಗಿಲ್ಲ ಬಿಡ ಅಂತಂತಿರ್ತಾರೆ. ಸೊ ಇದು ನಿನ್ನ ಕೈಲಿ ಆಗಂಗಿಲ್ಲ, ಇದು ನಿನ್ನ ಕೈಲಿ ಆಗಂಗಿಲ್ಲ ಅನ್ನೋದು ಅವ್ನು ಕೇಳಿ ಕೇಳೇನ ಅರ್ಧ ಏನಾಗ್ಬಿಟ್ಟಿರ್ತೈತಿ, ಹೌದಲ್ಲ ಇದನ್ನೆಲ್ಲ ನಾ ಏನಾರ ಇದನ್ನ ಮಾಡಿನಿ ಅಂದ್ರೆ ನನ್ನ ಕೈಲಿ ಆಗಂಗಿಲ್ಲ ಆಮೇಲೆ. ಯಾಕಂತಂದ್ರೆ ಅವ್ನು ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾನ, ಅವ್ನು ಅನ್ಕೊಂಡಿದ್ದ ಕೆಲಸ ಬಿಟ್ಬಿಡ್ತಾನ ಅವ ಅಲ್ಲಿಗೆ. ಯಾಕಂತಂದ್ರೆ ಅವ್ನು ಏನೋ ಒಂದು ಅನ್ಕೊಂಡಿರ್ತಾನ, ಅದ್ರ ಬಗ್ಗೆ ವಿಚಾರ ಮಾಡ್ತಿರ್ತಾನ. ಸೊ ಅದನ್ನ ನಾವು ಯಾರ್ದೋ ಒಂದು ನಾಲ್ಕು ಜನದ ಮುಂದೆ ಹೇಳಿದಾಗ ಅವ್ರೆಲ್ಲರೂ ಬಂದಂತಾರೆ, ಏ ಇದಾ ಇದು ಯಾವಾಗೂ ಆಗಂಗಿಲ್ಲ ಬಿಡು ನಿನಗೆ, ಇಂಥದ್ದು ನಿನ್ನ ಕೈಲಿ ಯಾವಾಗ ಮಾಡೋಕ್ಕಾಕೈತಿ ಅಂತೇಳಿ ಹಿಂಗೆ ಅಂತಾರ. ಸೊ ಅದಕ್ಕಾಗಿ ಅವ ಏನು ಮಾಡ್ತಾನೋ, ತಾ ಅನ್ ಅನ್ಕೊಂಡಿದ್ದರ ಬಗ್ಗೆ ಕೆಲಸ ಮಾಡೋದು ಬಿಟ್ಟು ಬಿಡ್ತಾನ. ಇವರೆಲ್ಲ ಹಿಂಗೆ ಯಾಕಂದ್ರು, ಆಗಂಗಿಲ್ಲ ಯಾಕಂದ್ರು, ಆಗಂಗಿಲ್ಲ ಅಂತಂದ್ರೆ ಅದಕ್ಕೆ ಏನು ಆಗಂಗಿಲ್ಲ, ಹೌದಲ್ಲ ನಾ ಹಿಂಗೆ ಈ ರೂಟ್ನಾಗ ಹೊಂಟೀನಿ ಅಂದ್ರೆ ಅಲ್ಲಿ ಹೋಗಿ ರೂಟ್ ಹತ್ತೈತಿ ಇಲ್ಲೋ, ಅಥವಾ ಹಿಂಗೆ ಏನೋ ಒಂದು ಸಿಗ್ತೈತಿ ಇಲ್ಲೋ, ಅದು ಆಗ್ತೈತಿ ಇಲ್ಲೋ, ಅದಕ್ಕೆ ನಾ ಈಗ ಇನ್ವೆಸ್ಟ್ ಎಷ್ಟು ಮಾಡಬೇಕು, ಎಷ್ಟು ಮಾಡಿದ್ರೆ ನನಗೆ ಪ್ರಾಫಿಟ್ ಆಕೈತಿ ಲಾಸ್ ಆಗ್ತೈತು, ಹಿಂಗೆಲ್ಲ ವಿಚಾರ ಮಾಡ್ಕೋತ ಹೋಗ್ತಾನ. ಬಟ್ ಅದಕ್ಕೆ ಹೆಂಗೆ ಮಾಡ್ಬೇಕು ಅನ್ನೋದನ್ನ ಮರ್ತು ಬಿಡ್ತಾನ. ಸೊ ಹಿಂಗಾಗಿ ಆಲ್ಮೋಸ್ಟ್ ಅಲ್ಲಿ ಎಷ್ಟೋ ಜನ ಹುಡುಗರಾಗಿರ್ಬೋದು ಅಥವಾ ಯಾರೋ ಒಂದು ಏನೋ ಒಂದು ಬಿಸ್ನೆಸ್ ಮಾಡ್ಬೇಕಂತ ಅನ್ಕೊಂಡಿರ್ತಾರಲ್ಲ, ಏನೋ ಒಂದು ಆದ್ರೂ ಹಿಂಗಾಗಿ ನಾವೆಲ್ಲ ಅರ್ಧಕ್ಕೆ ನಿಂತ್ಬಿಟ್ಟಿರ್ತಾವೆ. ಯಾಕಂತಂದ್ರೆ ನಾವು ಇನ್ನೊಬ್ರು ಹೇಳೋದು ಕೇಳಿ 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 ಏನಿರ್ತೈತಲ್ಲ ನಮ್ಮ ವಿಚಾರ ಅನ್ನೋದು ಮರ್ತು ಬಿಡ್ತು. ಬರೀ ಅವ್ರು ಬೇರೆದವ್ರು ಹೇಳಿದ್ದನ್ನ ಕೇಳ್ಕೋತ ಕೇಳ್ಕೋತ ಹೋಗ್ಬಿಡ್ತು. ಸೊ ಹಿಂಗಾಗಿನ ನಮ್ದು ಆಲ್ಮೋಸ್ಟ್ ಆಲ್ ಎಲ್ಲ ಯುವಕರು ಹಿಂಗಾಗಿನ ಒಂದು ಬಿಸ್ನೆಸ್ ಮಾಡಾಕೂ ಹಿಂಜರಿತಾರ, ಅಥವಾ ಮತ್ತೊಂದು ಏನೋ ಒಂದು ಹೊಸತನ ಅಥವಾ ಕಂಟೆಂಟು ಒಂದು ಯಾರೋ ಒಂದು ಏನೋ ಒಂದು ಹೊಸಾದ್ ಮಾಡ್ಬೇಕಂತ ಅನ್ಕೊಂಡಿರ್ತಾರ, ಅದನ್ನೆಲ್ಲಾನು ಹಿಂಗೆ ಬೇರೆದವ್ರು ಅದಕ್ಕೆ ಆಗಂಗಿಲ್ಲ ಅನ್ನೋದು. ಈಗ ನನ್ನ ಕಡೆ ಒಂದು ನನಗೊಂದು ಕನಸು ಇರ್ತೈತೆ, ನಾ ಹಿಂಗೆ ಆಗ್ಬೇಕಂತ ಅನ್ಕೊಂಡಿರ್ತೀನಿ. ಬಟ್ ಅದನ್ನ ಅವ್ರು ಹಂಗೆ ಅಂದಿದ್ದಕ್ಕನ ಅದ್ರ ವಿಚಾರ ಹಿಂಗೆ ಮಾಡಿ ಮಾಡಿನ ಆಲ್ಮೋಸ್ಟ್ ಆಲ್ ಎಲ್ಲ ಹುಡುಗರು ಅದು ಅವ್ರು ಅನ್ಕೊಂಡಿದ್ದ ಕೆಲಸ ಆಗಲ್ದಕ್ಕೆ ಕಾರಣ ಅಂತಂದ್ರೆ ಇದ. ಅದಕ್ಕಾಗಿನ ನನಗೊಂದು ಹಂಗೆ ಒಂದು ಕತೆ ಒಂದು ಸ್ಟೋರಿ ನೆನಪತ್ತ. ಸೊ ಏನಪ್ಪ ಆತಂದ್ರೆ ಅದ, ಸೊ ನಾವೀಗ ಏನೋ ಒಂದು ಮಾಡ್ಬೇಕಂತ ಅನ್ಕೊಂಡಿರ್ತಿಲ್ಲ, ಅವಾಗ ಕಿವಿ ಕಿವುಡ್ ಆಗ್ಬೇಕಂತ. ಸೊ ಅದಕ್ಕಾಗಿನ ಒಂದು ಮಾತಿಗೆ ನೆನಪು ಬರತೈತಿ. ಅದೇನು ಅನ್ನೋದ ಹೇಳ್ತೀನಿ ಬರೀ. ಒಂದು ಅಕ್ಕ ತಮ್ಮ ಅಂತ ಒಂದಿಬ್ರು ಇರ್ತಾರಂತ. ಸೊ ಅವ್ರು ಏನು ಮಾಡಿರ್ತಾರ, ಬಾವಿಗೆ ಒಗ್ಯಾಕೆ ಹೋಗಿರ್ತಾರಂತ. ಸೊ ಅಂದ್ರೆ ಈಗ ನಮ್ಮ ಕಡೆ ವಾಶ್ ಬಟ್ಟೆ ಎಲ್ಲ ಹಿಂಗೆ ವಾಶ್ ಮಾಡಕ್ಕೆ ಒಂದು ಇದ್ರ ಕಡೆ ಹೋಗಿರ್ತಾರಂತ. ಸೊ ಅವಾಗ ಏನಾಕೈತತ್ತ, ಆಕಿ ಅಕ್ಕ ಒಂದು ಅಕ್ಕ ತಮ್ಮ ಇಬ್ರು ಹೋಗಿರ್ತಾರಂತ, ಅವನ ಜೊತೆ ಹಂಗೆ ಹೋಗಿರ್ತಾನಂತ. ಸೊ ಅವಾಗ ಅಕ್ಕಿದಕ್ಕಿ ಬಿದ್ದು ಬಿಡ್ತಾಳಂತ ಕಾಲ್ ಜಾರಿ ಬಾವಿಗೆ. ಆಕಿಗೆ ಅಕ್ಕಗ ಈಶಾಡಕ್ ಬರ್ತಿರಂಗಿಲ್ಲಂತ. ಸುತ್ತಮುತ್ತ ಹುಡುಗ ನೋಡ್ತಾನಂತ, ಯಾರೂ ಇರಂಗಿಲ್ಲಂತ. ಯಾಕಂತಂದ್ರ ಬಾವಿ ಈಗ ಒಂದ್ ಒಂದ್ ಟೈಮ್ ಮಧ್ಯಾಹ್ನ ಹಂಗೇನೋ ಹೋಗಿರ್ತಾರಂತ. ಆ ಕಡೆ ಈ ಕಡೆ ನೋಡ್ತಾನೆ, ಯಾರೂ ಇರಂಗಿಲ್ಲತ್ತ. ಈಗ ನೋಡ್ರ ಅಕ್ಕ ಮುನುಗಾತಾಳ. ಸೊ ಅಕ್ಕನ ಕಾಪಾಡ್ಬೇಕಂತಂದ್ರ ಅವ ಏನಾರ ಮಾಡ್ಬೇಕ, ಯಾಕಂತಂದ್ರ ಅವ ಸಣ್ಣವ, ಅಕ್ಕನಕಿಂತ ಸಣ್ಣವ. ಬಟ್ ಅವ ಅಕ್ಕಿ ಅಲ್ಲಿ ನೋಡ್ರ ಅವ್ರ ಅಕ್ಕ ಮುಳುಗ್ದು ಹೋಗ್ತಿರ್ತಾಳ. ಅದಕ್ಕಾಗಿ ಅವ ಏನ್ ಮಾಡ್ತಾನಂತ, ಅಲ್ಲೇ ಇದ್ದ ಅರಿವಿನೆಲ್ಲ ತಗೊಂಡಕಿನ ಅವ್ರ ಅಕ್ಕ ಉಗಿತಾನಂತ. ಸೊ ಅವನ ಅರಿವಿ ತಗೊಂಡ್ ಅವ್ರ ಅಕ್ಕ ಉಗುದ ಅವನನ್ನ ಜಗ್ತಾನಂತ. ಸೊ ಜಗ್ಗಿ ಅದನ್ನ ಅವ್ರ ಅಕ್ಕನನ್ನ ಕಾಪಾಡ್ಕೋತಾನಂತ. ಸೊ ಇದ್ರ ಅರ್ಥ ಏನಪ್ಪಾ ಅಂತಂದ್ರ, ಅವಂಗಲ್ಲಿ ಸುತ್ತಮುತ್ತ ಹೇಳಾಕು ಯಾರು ಇರಂಗಿಲ್ಲ, ಏನ್ ಇದ್ ನಿನ್ ಕೈಲಿ ಆಗಂಗಿಲ್ಲ, ಇದ್ ನಿನ್ ಕೈಲಿ ಆಗಂಗಿಲ್ಲ ಅಂತೇಳಿ ಹೇಳಾಕು ಯಾರು ಇರಂಗಿಲ್ಲ. ಮತ್ ಇನ್ನೊಂದು ಏನಾಗಿರ್ತೈತಿ, ಅಲ್ಲಿ ಅವ್ರ ಅಕ್ಕನ ಕಾಪಾಡ್ಕೋಬೇಕಾಗಿರ್ತೈತಿ. ಹಂಗ ಯಾವ್ದೋ ಒಂದು ಕೆಲಸ ನಾವು ಮಾಡ್ಬೇಕಾಗಿರ್ತೈತಿ ಅಂದ್ರ ಅದ್ರದ ನಮಗ ಅಷ್ಟು ಬುಡಕ್ ಅದೇನೋ ಅಂತಾರಲ್ಲ, ಬುಡಕ್ ಬೆಂಕಿ ಬಿದ್ದೈತಿ ಅಂದ್ರೆ ರಾಕೆಟ್ ಮೇಲೆ ಹೋಗೈತಿ ಅಂತಾರಲ್ಲ, ಹಂಗ ನಮಗ ಅದನ್ನ ಮಾಡೇ ಮಾಡ್ಬೇಕು ಅನ್ನೋದು ಒಂದು ಹಠ ನಮ್ಮಲ್ಲಿ ಇತ್ತಂದ್ರ ಅದು ಆಟೋಮೆಟಿಕ್ ಆಗಿ ಮಾಡ್ತು. ಮತ್ತೆ ಇನ್ನೊಂದ ಹಿಂಗ ಆಜು ಬಾಜು ನಮ್ಗೆ ಅದು ಆಗಂಗಿಲ್ಲ, ನಿನಗೆ ಇದು ಆಗಂಗಿಲ್ಲ ಅಂತ ಅನ್ನೋರ ಯಾರು ಹೇಳಾಕ್ ಇರ್ಲಿಲ್ಲ ಅಂತಂದ್ರ ಆಟೋಮೆಟಿಕ್ ಆಗಿ ನೀ ಏನ್ ಅನ್ಕೊಂಡಿರ್ತಿಲ್ಲ ಅದನ್ನ ಮಾಡೇ ಮಾಡ್ಬೇಕು. ಸೊ ಹಿಂಗಾಗಿನ ಇದೊಂದು ಹಂಗ ಸ್ಟೋರಿ ನೆನಪತ್ತು. ಯಾರಿಗೇ ಆಗ್ಲಿ ಏನೋ ಆಗ್ಲಿ ಒಂದ್ ಮಾಡ್ಬೇಕು ಅನ್ಸಿರ್ತೈತಿಲ್ಲ, ಸೊ ಮಾಡೋಣ ಅಂತ. ಯಾಕಂತಂದ್ರ ಆದ್ರ ಅದರಿಂದ ಒಂದು ಲಾಭ ಆಗ್ತೈತಿ, ಇಲ್ಲ ಅಂದ್ರೆ ಲುಕ್ಸಾನ್ ಆಗ್ತೈತಿ. ಅದನ್ನ ಬಿಟ್ಟು ಬೇರೆದೇನೂ ಆಗಂಗಿಲ್ಲ. ಇಲ್ಲ ಅಂದ್ರೆ ಅದರಿಂದ ಕಲಿತು ಅಲ್ದ ಇಲ್ಲ ಏನ ಅದರಿಂದ ಕಲಿತು ಒಂದು, ಇಲ್ಲ ಅಂತಂದ್ರ ಅದ್ರ ಬಗ್ಗೆ ಏನಾದ್ರು ಒಂದು ತಿಳ್ಕೊತು. ಬಟ್ ಅದನ್ನ ಹೊರತಾಗಿ ಏನೂ ಆಗಂಗಿಲ್ಲ. ನಾವು ಕೈ ಏನೋ ತೊಂದ್ರೆ ಆಗಂಗಿಲ್ಲ, ತಗೊಂಡ್ ಹೋಗೋದು ಏನಾರ ಆಗಂಗಿಲ್ಲ. ಸೊ ಇಲ್ಲಿ ತಗೊಂಡು ಇಲ್ಲೇ ಎಲ್ಲ ಇರ್ತೈತಿ ಅಂದ್ಮೇಲೆ ತ ಒಂದು ಎಕ್ಸ್ಟ್ರಾ ಪ್ರಯತ್ನ ಪಟ್ಟು ಏನೋ ಒಂದು ಹೊಸತನ ಒಂದು ಮಾಡೋದ್ರೊಳಗ ಯಾಕೆ ಹಿಂಜರಿಬೇಕು ಅನ್ನೋದು ಒಂದು ನಂದು ಉದ್ದೇಶ. ಸೊ ಇದಿಷ್ಟು ಹಂಗ ಒಂದು ಸ್ಟೋರಿಗತೆ ಹಂಗ ನೆನ್ಪು ಬತ್ತ ನಿಮ್ಗೆ ಹೇಳ್ಬೇಕಂತ ಅನಿಸ್ತು. ಸೊ ಹೇಳತನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.